ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನು ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಹತ್ತರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಆ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಹನ್ನೊಂದನ್ನು ಬಿಡಿಸೋಣ. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಛಾಯಾಚಿತ್ರದ ಒಂದು ಚೌಕಟ್ಟಿದೆ. ಅದರ ಹೊರ ಅಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಮತ್ತು ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ ಮತ್ತು ಒಳ ಅಳತೆ ಹದಿನಾರು ಸೆಂಟಿಮೀಟರ್ ಮತ್ತು ಇಪ್ಪತ್ತು ಸೆಂಟಿಮೀಟರ್ ಇವೆ. ಆದರೆ ಪ್ರತಿಯೊಂದು ಭಾಗದ ಅಗಲ ಸಮನಾಗಿದ್ದರೆ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಈ ರೀತಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಚಿತ್ರಕ್ಕೆ ಅನುಗುಣವಾಗಿ ನಾನು ಈ ರೀತಿ ಒಂದು ಚಿತ್ರವನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ಎ ಬಿ ಸಿ ಡಿ ಅನ್ನೋದೊಂದು ಹೊರ ಹೊರ ಚೌಕಟ್ಟಾಗಿದೆ. ಅದೇ ರೀತಿ ಪಿ ಕ್ಯೂ ಆರ್ ಎಸ್ ಅನ್ನೋದು ಒಂದು ಒಳ ಚೌಕಟ್ಟಾಗಿದೆ. ಇಲ್ಲಿ M N, W Z, K L ಮತ್ತು ಎಕ್ಸ್ ವೈಗಳು ಅಗಲಗಳಾಗಿವೆ. ಈ ಅಗಲಗಳು ಏನಾಗಿರ್ತವು ಅಂದರೆ ಸಮನಾಗಿರ್ತವೆ. ಅಂದರೆ K L equal to M N equal to M N sorry W Z equal to M N equal to X Y ಆಗಿರುತ್ತವೆ. ಇಲ್ಲಿ ಪ್ರಶ್ನೆ ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಇಲ್ಲಿ A B equal to C D equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂದರೆ ಎ ಬಿ ಎಷ್ಟಿದೆಯೋ ಅಷ್ಟೇ ಸಿ ಡಿ ಇರುತ್ತೆ. ಅದೇ ರೀತಿ ಬಿ ಸಿ ಎಷ್ಟಿದೆಯೋ ಅದೇ ರೀತಿ ಎ ಡಿ ಅಷ್ಟೇ ಇರುತ್ತದೆ. ಅಂದರೆ B C equal to A D equal to ಇಪ್ಪತ್ತೆಂಟು ಸೆಂಟಿಮೀಟರ್. ಅದೇ ರೀತಿ P Q equal to R S equal to ಹದಿನಾರು centimetre. Next Q R equal to P S equal to ಇಪ್ಪತ್ತು ಸೆಂಟಿಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇವಾಗ M N plus R Q plus K L equal to ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೆಂಟು ಸೆಂಟಿಮೀಟರ್. ಹಾಗಾಗಿ ನಾನಿಲ್ಲಿ M N plus R Q plus K L equal to ಇಪ್ಪತ್ತೆಂಟು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಎಮ್ ಎನ್ ಗೊತ್ತಿಲ್ಲ, ಹಾಗಾಗಿ M N plus R Q ಅಂದರೆ ಎಷ್ಟಿದೆ? ಇಪ್ಪತ್ತು plus K L equal to ಇಪ್ಪತ್ತೆಂಟು. ಇವಾಗ M N plus K L equal to ಇಪ್ಪತ್ತು ಈ ಕಡೆ ಬಂದರೆ ಇಪ್ಪತ್ತೆಂಟು ಮೈನಸ್ ಇಪ್ಪತ್ತಾಗತ್ತೆ. ಇಪ್ಪತ್ತೆಂಟರೊಳಗೆ ಇಪ್ಪತ್ತು ಹೋದರೆ ಏನಾಗುತ್ತೆ? ಎಂಟು ಸೆಂಟಿಮೀಟರ್ ಆಯಿತು. ಅಂದರೆ M N plus K L equal to ಎಂಟು ಸೆಂಟಿಮೀಟರ್ ಆದರೆ ನಮ್ಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಪ್ರತಿಯೊಂದು ಭಾಗದ ಅಗಲ ಏನಿದೆ? ಸಮನಾಗಿದೆ. ಹಾಗಾಗಿ ಇದನ್ನು ನಾವು ಭಾಗಿಸಿದಾಗ ಅಂದರೆ ಎಮ್ ಎನ್ ಮತ್ತು ಕೆ ಎಲ್ ಅನ್ನು ಸಮನಾಗಿ ಹಂಚಿದಾಗ ಏನಾಗುತ್ತೆ ಅಂದರೆ ಎಮ್ ಎನ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಅದೇ ರೀತಿ ಕೆ ಎಲ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆಯಿತು. ಅಂದರೆ ಇಲ್ಲಿ ನೀವು ನೋಡ್ಬೋದು ಎಮ್ ಎನ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆದರೆ ಕೆ ಎಲ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್. ಈಗಾಗಲೇ ನಾನು ಹೇಳಿರೋ ಪ್ರಕಾರ ಈ ಚಿತ್ರದಲ್ಲಿ ಕೊಟ್ಟಂಥ ಪ್ರತಿಯೊಂದು ಭಾಗದ ಅಗಲಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ಡಬ್ಲ್ಯೂ ಜೆಡ್ ಈಕ್ವಲ್ ಟು ನಾಲ್ಕು ಆಗುತ್ತೆ, ಎಕ್ಸ್ ವೈ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ಹಾಗಾಗಿ ನಾನಿಲ್ಲಿ ಎಕ್ಸ್ ವೈ ಈಕ್ವಲ್ ಟು ನಾಲ್ಕು centimetre, W Z equal to ನಾಲ್ಕು ಸೆಂಟಿಮೀಟರ್ ಅಂತೇಳಿ ಬರೆದಿದ್ದೀನಿ. ನೆಕ್ಸ್ಟು ಈ ಒಂದು ಚಿತ್ರವನ್ನು ನೀವು ಗಮನಿಸಿದಾಗ ಇಲ್ಲಿ ಇದೊಂದು ತ್ರಾಪಿಜ್ಯ ಆಕಾರವಾಗಿದೆ. ಅಂದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ತ್ರಾಪಿಜ್ಯಗಳಿದೆ. ಇವುಗಳ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ನಾನು ಡಿ ಎ ಪಿ ಎಸ್ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿತೀನಿ. ಡಿ ಎ ಪಿ ಎಸ್ ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ತ್ರಾಪಿಜ್ಯದ ವಿಸ್ತೀರ್ಣ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತಿದೆ, H into bracket A plus B divided by two. ಇಲ್ಲಿ ಎಚ್ ಅಂದರೆ ಎಕ್ಸ್ ವೈ ಎಷ್ಟು ಬಂದಿದೆ? ಅಗಲ ನಾಲ್ಕು ಸೆಂಟಿಮೀಟರ್. ನೆಕ್ಸ್ಟು ಎ ಇದೆ ಇಪ್ಪತ್ತಿದೆ, ನೆಕ್ಸ್ಟು ಬಿ ಇಪ್ಪತ್ತೆಂಟು ಇದೆ, ಡಿವೈಡೆಡ್ ಬೈ ಎರಡು. ಇವಾಗ ನಾಲ್ಕು ಇಂಟು ಇಪ್ಪತ್ತು ಪ್ಲಸ್ ಇಪ್ಪತ್ತೆಂಟು ಮಾಡಿದ್ರಾಗ ನಲವತ್ತೆಂಟು ಡಿವೈಡೆಡ್ ಬೈ ಎರಡು ಆಯಿತು. ನೆಕ್ಸ್ಟು ಕ್ಯಾನ್ಸಲ್ ಮಾಡೋಣ, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು ಆಯಿತು. ಇವಾಗ ಟೂ ಇಂಟು ಫೋರ್ಟಿ ಏಯ್ಟ್ ಮಾಡಿದಾಗ ಎಷ್ಟಾಯಿತು? ತೊಂಬತ್ತಾರು ಚದರ ಸೆಂಟಿಮೀಟರ್ ಆಗುತ್ತದೆ. ಅಂದರೆ ಈ ಡಿ ಎ ಪಿ ಎಸ್ ತ್ರಾಪಿಜ್ಯದ ವಿಸ್ತೀರ್ಣ ಏನಾಯಿತು? ತೊಂಬತ್ತಾರು ಚದರ ಸೆಂಟಿಮೀಟರ್ ಆಯಿತು. ಇಲ್ಲಿ ನಾನು ನೋಡ್ಬೋದು ನೀವು, ಡಿ ಎ ಪಿ ಎಸ್ ತ್ರಾಪಿಜ್ಯದ ವಿಸ್ತೀರ್ಣ equal to B C R Q ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ತೊಂಬತ್ತಾರು ಚದರ ಸೆಂಟಿಮೀಟರ್ ಅಂತೇಳಿ ಬರೆದಿದ್ದೀನಿ. ಅಂದರೆ ಯಾಕೆ ಬರ್ದೀನಿ ಅಂದರೆ ಡಿ ಎ ಪಿ ಎಸ್ ತ್ರಾಪಿಜ್ಯ ಈಕ್ವಲ್ ಟು ಏನಾಗುತ್ತಂದರೆ ಬಿ ಸಿ ಆರ್ ಕ್ಯೂ ತ್ರಾಪಿಜ್ಯ ಆಗುತ್ತದೆ. ಇಲ್ಲಿ ನೀವು ನೋಡ್ಬೋದು ಎ ಡಿ ಈಕ್ವಲ್ ಟು ಇಪ್ಪತ್ತೆಂಟಿದೆ, ಅದೇ ರೀತಿ ಬಿ ಸಿ ಈಕ್ವಲ್ ಟು ಇಪ್ಪತ್ತೆಂಟಿದೆ. ಪಿ ಎಸ್ ಈಕ್ವಲ್ ಟು ಎಷ್ಟು ಬರುತ್ತೆ? ಇಪ್ಪತ್ತಿದೆ. ಕ್ಯೂ ಆರ್ ಈಕ್ವಲ್ ಟು ಇಪ್ಪತ್ತಿದೆ. ಎಕ್ಸ್ ವೈ ಈಕ್ವಲ್ ಟು ನಾಲ್ಕಿದೆ, ಡಬ್ಲ್ಯೂ ಜೆಡ್ ಈಕ್ವಲ್ ಟು ನಾಲ್ಕಿದೆ. ಅಳತೆಗಳು ಸೇಮ್ ಇದಾವು. ಹಾಗಾಗಿ ಇವೆರಡು ತ್ರಾಪಿಜ್ಯಗಳು ಸಮನಾಗುತ್ತವೆ. ಅದೇ ರೀತಿ ಇವೆರಡು ತ್ರಾಪಿಜ್ಯಗಳು ವಿಸ್ತೀರ್ಣಗಳು ಏನಾಗುತ್ತೆ? ಸಮನಾಗಿರುತ್ತವೆ. ಇವಾಗ ನಾವು ಇದರಲ್ಲಿ ಯಾವ್ದಾರ ಒಂದು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನಾನಿಲ್ಲಿ ಎ ಬಿ ಕ್ಯೂ ಪಿ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿತೀನಿ. ಯಾವ ರೀತಿ ಕಂಡುಹಿಡಿದಂತೆ ನೋಡೋಣ. ಎ ಬಿ ಕ್ಯೂ ಪಿ ತ್ರಾಪಿಜ್ಯದ ವಿಸ್ತೀರ್ಣ equal to H into bracket A plus B divided by two. ಇವಾಗ ಬೆಲೆಗಳನ್ನ ಆದೇಶಿಸೋಣ. ಎಚ್ ಅಂದರೆ ನಾಲ್ಕಿದೆ, ಎ ಅಂದರೆ ಇಪ್ಪತ್ನಾಲ್ಕು ಪ್ಲಸ್ ಬಿ ಅಂದರೆ ಹದಿನಾರು ಡಿವೈಡೆಡ್ ಬೈ ಟು. ಇವಾಗ ಈಕ್ವಲ್ ಟು ನಾಲ್ಕಕ್ಕೆ ನಾಲ್ಕು ಇಂಟು ಇಪ್ಪತ್ನಾಲ್ಕು ಪ್ಲಸ್ ಹದಿನಾರು ಅಂದರೆ ನಲವತ್ತು ಡಿವೈಡೆಡ್ ಬೈ ಎರಡು. ಇವಾಗ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು ಆಯಿತು. ಎರಡು ಇಂಟು ನಲ್ವತ್ತಂದರೆ ಎಂಬತ್ತಾಗುತ್ತೆ, ಅಂದರೆ ಎಂಬತ್ತು ಚದರ ಸೆಂಟಿಮೀಟರ್ ಆಯಿತು. ಅಂದರೆ ಈ ಒಂದು ತ್ರಾಪಿಜ್ಯದ ವಿಸ್ತೀರ್ಣ ಏನಾಯಿತು? ಎಂಬತ್ತು ಸೆಂಟಿಮೀಟರ್. ಆದರೆ ಈ ತ್ರಾಪಿಜ್ಯದ ವಿಸ್ತೀರ್ಣ ಕೂಡ ಎಂಬತ್ತು ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಎ ಬಿ ಕ್ಯೂ ಪಿ ತ್ರಾಪಿಜ್ಯದ ವಿಸ್ತೀರ್ಣ equal to D S R C ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ಎಂಬತ್ತು ಚದರ ಸೆಂಟಿಮೀಟರ್ ಅಂತೇಳಿ ಬರೆದಿದ್ದೀನಿ. ಇವಾಗ ಕನ್ಕ್ಲೂಷನ್ ಏನಂದರೆ, ಇದು ಎಂಬತ್ತು, ಇದು ಈ ಒಂದು ತ್ರಾಪಿಜ್ಯದ ವಿಸ್ತೀರ್ಣ ಏನಾಯಿತು? ಎಂಬತ್ತು ಚದರ ಸೆಂಟಿಮೀಟರು. ನೆಕ್ಸ್ಟ್ ಇದು ಈ ತ್ರಾಪಿಜ್ಯದ ವಿಸ್ತೀರ್ಣ ಎಷ್ಟಾಯಿತು? ತೊಂಬತ್ತಾರು ಚದರ ಸೆಂಟಿಮೀಟರು. ಈ ತ್ರಾಪಿಜ್ಯದ ವಿಸ್ತೀರ್ಣ ಏನಾಯಿತು? ಎಂಬತ್ತು ಸೆಂಟಿಮೀಟರು. ನೆಕ್ಸ್ಟ್ ಈ ಒಂದು ತ್ರಾಪಿಜ್ಯದ ವಿಸ್ತೀರ್ಣ ತೊಂಬತ್ತಾರು ಚದರ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿಗೆ ಈ ಪ್ರಶ್ನೆ ಮುಕ್ತಾಯವಾಯಿತು. ಅಂದರೆ abhyasa nine point one ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.